ಹಾಯ್ ಎಲ್ರಿಗೂ, ನಾನು ನಿಮ್ಮ ಸುನಿಲ್ ಮಾತಾಡ್ತಾ ಇದ್ದೀನಿ Agnisunil Videos. ಇವತ್ತು ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಟೆಕ್ ವಿಡಿಯೋ ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ಏನಕ್ಕೆ ಅಂದರೆ, ಇವತ್ತು ತುಂಬ ಜನದಲ್ಲಿ ನಾನು ಈ ಒಂದು ವಿಚಾರನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು, ಮಿಡಲ್ ಏಜ್ನವರಾಗಿರ್ಬೋದು, ಇವತ್ತೇನು ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಅಕೌಂಟಲ್ಲಿ ತುಂಬ ಅಮೌಂಟ್ ಇಟ್ಟಿರ್ತಾರೆ, ಬ್ಯಾಕ್ ಟು ಬ್ಯಾಕ್ ಮೆಸೇಜ್ ಬರ್ತಾ ಇರುತ್ತೆ, ಅಮೌಂಟ್ ಕಟ್ಟಾಗಿದೆ, ಐದು ಸಾವಿರ ಕಟ್ಟಾಯಿತು, ಹತ್ತು ಸಾವಿರ ಕಟ್ಟಾಯಿತು, ಐವತ್ತು ಸಾವಿರ ಕಟ್ಟಾಯಿತು ಅಂತ. ಇದು ಯಾವ ರೀತಿ ಆಗ್ತಿದೆ ಅಂತಂದರೆ, ನೋಡಿ, ಇವತ್ತು ನೀವೆಲ್ಲ ಔಟ್ಸೈಡ್ ಹೋಗಿರ್ತೀರಾ, ಏನೋ ಒಂದು ಹ್ಯುಮ್ಯಾನಿಟಿ ಮೇಲೆ ಯಾರೋ ಒಬ್ಬರು ನಿಮಗೆ, ಸರ್ ದಯವಿಟ್ಟು ಪ್ಲೀಸ್ ಕಾಲ್ ಮಾಡಬೇಕು ಸರ್, ನಮ್ಮ ತಂದೆಗೆ, ನಮ್ಮ ತಾಯಿಗೆ, ನಮ್ಮ ಬ್ರದರ್ಗೆ ಒಂದು ನಿಮಿಷ ಕಾಲ್ ಫೋನ್ ಕೊಡ್ತೀರಾ ಅಂತಾರೆ. ಆ ಫೋನ್ ಕೊಟ್ಟಾಗ ಏನು ಮಾಡ್ತಾರೆ, ಕೆಲವು ಸೆಟ್ಟಿಂಗ್ಸ್ ಚೇಂಜ್ ಮಾಡ್ಕೊಳ್ತಾರೆ. ಆ ಸೆಟ್ಟಿಂಗ್ಸ್ ಚೇಂಜ್ ಮಾಡ್ಕೊಂಡಾಗ ಏನಾಗುತ್ತೆ, ನಿಮ್ಮ ಒಂದು ಪ್ರತಿಯೊಂದು ಕಾಲ್ ಸಹ ಅವ್ರಿಗೆ ಫಾರ್ವರ್ಡ್ ಆಗುತ್ತೆ, ಪ್ರತಿಯೊಂದು ಮೆಸೇಜ್ ಸಹ ಅವ್ರಿಗೆ ಫಾರ್ವರ್ಡ್ ಆಗುತ್ತೆ. ಇದರಿಂದ ನಿಮ್ಮ ಬರುವಂಥ ಬ್ಯಾಂಕ್ ಕಳಿಸುವಂಥ ಒ ಟಿ ಪಿ ಇನ್ನೊಂದು ಮತ್ತೊಂದು ಎಲ್ಲ ಅವ್ರಿಗೆ ಸಿಗ್ತಾ ಇದೆ. ಈ ಒಂದು ವಿಚಾರದ ಮೇರೆಗೆ ನಿಮ್ಮ ಬ್ಯಾಂಕಲ್ಲಿರೋ ಅಮೌಂಟ್ ಎಲ್ಲ ಅವ್ರು ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ. ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ನಿಮಗೆ ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ದಯವಿಟ್ಟು ಕೀಪ್ಯಾಡ್ ಓಪನ್ ಮಾಡಿ, star hash six seven hash ಇದನ್ನು ನೀವು ಟೈಪ್ ಮಾಡಿದಾಗ ನಿಮಗೆ ಯಾವ್ಯಾವುದು ಮೆಸೇಜಸ್ ಫಾರ್ವರ್ಡ್ ಆಗ್ತಿದೆ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ, ಇದುವರೆಗೂ ಏನೇನು ಮೆಸೇಜ್ ಫಾರ್ವರ್ಡ್ ಆಗಿದೆ ಅಂತ ಇನ್ಫಾರ್ಮೇಷನ್ ಬರುತ್ತೆ. ಮತ್ತೊಂದು ಸತಿ ಹೇಳ್ತೀನಿ, star hash six seven hash ಇದು ಮಾಡಿದಾಗ ನಿಮಗೆ ಎಷ್ಟು ಫಾರ್ವರ್ಡ್ ಆಗಿದೆ ಮೆಸೇಜಸ್ ಅಂತ ನಿಮಗೆ ಗೊತ್ತಾಗುತ್ತೆ. ಮತ್ತೆ ಅದನ್ನು ಸ್ಟಾಪ್ ಮಾಡಬೇಕು ಅಂದರೆ, ಡಿಸೇಬಲ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ, hash zero zero two hash, hash zero zero two hash ಇದನ್ನು ನೀವು ಟೈಪ್ ಮಾಡಿ ಕಾಲ್ ಬಟನ್ನ ಪ್ರೆಸ್ ಮಾಡಿದ್ರೆ ಎಲ್ಲ ಥರ ಫಾರ್ವರ್ಡ್ ಆಗಿರೋ ಮೆಸೇಜಸ್ಸು, ಎಲ್ಲ ಆ್ಯಕ್ಟಿವಿಟೀಸು ಡಿಸೇಬಲ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you, have a nice time.